ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣನ ವಿವಿಧ ಹೆಸರುಗಳು. ಕೃಷ್ಣ ಕಪ್ಪು ವರ್ಣದವರು, ಗೋವಿಂದ ಗೋವುಗಳ ರಕ್ಷಕ, ಭಕ್ತರ ಪಾಲಕ, ಗೋಪಾಲ ಗೋವುಗಳ ಪಾಲಕ, ಗೋವುಗಳ ಸ್ನೇಹಿತ, ಮುರಾರಿ ಮುರಾಸುರನ ಸಂಹಾರಕ, ಮಾಧವ ಲಕ್ಷ್ಮೀದೇವಿಯ ಪತಿ, ಕೇಶವ ಸುಂದರ ಕೇಶವನ್ನ ಹೊಂದಿರುವವನು, ಕೇಶಿ ರಾಕ್ಷಸನ ಸಂಹಾರಕ, ವಾಸುದೇವ ವಸುದೇವನ ಮಗ, ಕನಯ್ಯ ಬ್ರಜಭೂಮಿಯಲ್ಲಿನ ಪ್ರೀತಿಯ ಹೆಸರು. ಬ್ರಜ ಎಂದರೆ ಗೋಪಿಕೆಯರು ಇರುವ ಸ್ಥಳ, ಗೋವುಗಳು ಇರುವ ಸ್ಥಳ. ಯಶೋಧಾನಂದನ ಯಶೋದೆಯ ಪುತ್ರ, ದಾಮೋದರ ಹೊಟ್ಟೆಗೆ ಕಟ್ಟಿಹಾಕಿದ ಕಂಬಳದ ಹಗ್ಗದಿಂದ ಪ್ರಸಿದ್ಧನಾದವನು, ದೇವಕಿ ನಂದನ ದೇವಕಿಯ ಮಗ, ಪಾರ್ಥಸಾರಥಿ. ಶ್ಯಾಮಸುಂದರ ಕಪ್ಪು ವರ್ಣದ ಸುಂದರ ರೂಪ, ಚಕ್ರಪಾಣಿ ಸುದರ್ಶನ ಚಕ್ರವನ್ನ ಧರಿಸಿದವನು, ಜಗನ್ನಾಥ ಜಗತ್ತಿನ ಒಡೆಯ ಅಥವಾ ಸ್ವಾಮಿ, ಮುರುಳಿ ಮನೋಹರ ಕೊಳಲು ಅಥವಾ ಬಾಸುರಿ ವಾದನದಲ್ಲಿ ಮೋಹಗೊಳಿಸುವವನು, ಗೋಕುಲನಾಥ ಗೋಕುಲದ ಸ್ವಾಮಿ, ನೀಲಮೇಘ ಶ್ಯಾಮ ನೀಲಿ ವರ್ಣದ ಸುಂದರ ರೂಪ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.